ಚಿನ್ನಸ್ವಾಮಿ ಸ್ಟೇಡಿಯಂದು ಘಟನೆ ನೋಡಿದೆ, ಬಹಳ ದುಃಖ ಆಯಿತು, ಬಹಳ ನೋವಾಯಿತು. ಹನ್ನೊಂದು ಯುವ ಜೀವಗಳು, ಅವರ ಕಣ್ಣಲ್ಲಿ, ಅವರ ಕುಟುಂಬಸ್ಥರ ಕಣ್ಣಲ್ಲಿ, ಹೃದಯದಲ್ಲಿ ಅದೆಷ್ಟು ಕನಸುಗಳಿದ್ವು, ಎಲ್ಲ ಹೋಯ್ತಲ್ಲ ಸ್ಮಶಾನಕ್ಕೆ, ನುಚ್ಚು ನೂರು ಆಗೋಯ್ತಲ್ಲ. ನೀವು ಎಷ್ಟಾರು ಫ್ರಾಂಚೈಸಿನ ಬ್ಲೇಮ್ ಮಾಡಿ, ಎಷ್ಟಾರು ಗೌರ್ಮೆಂಟ್ನ ಬ್ಲೇಮ್ ಮಾಡಿ, ಅವ್ರು ಕೈ ತೊಳ್ಕೊಂಡು ಪರಿಹಾರ ಕೊಟ್ಟು ಹೊರಟೋಗ್ತಾರೆ, ಹೋಗಿರೋ ಜೀವಗಳು ವಾಪಸ್ ಬರೋದಿಲ್ಲ. ಒಂದು ಹೇಳ್ತೀನಿ, ನೀವು ಕಮೆಂಟ್ ಸೆಕ್ಷನ್ ನನಗೆ ಎಷ್ಟೇ ಬೈದ್ರೂ ಪರವಾಗಿಲ್ಲ, ಅಭಿಮಾನ ಒಳ್ಳೇದು, ಅಂಧ ಅಭಿಮಾನ ಅಲ್ಲ. ನನ್ನ ತಂದೆ ಸ್ನೇಹಿತರ ಮಗ ಒಬ್ಬ ಇದ್ದಾನೆ. ಪ್ರತಿ ವರ್ಷ ಅವ್ರ ತಂದೆ ತಾಯಿಗೆ ಇಲ್ಲಿವರೆಗೂ ಅವ್ನು ಕೇಕ್ ಕಟ್ ಮಾಡ್ಸೇ ಇಲ್ಲ. ಆದರೆ ಪ್ರತಿ ವರ್ಷ ತನ್ನ ಫೇವ್ರೇಟ್ ಹೀರೋ ಬರ್ಡೇ ಬಂದರೆ ಅದೆಷ್ಟೇ ದೂರ ಇರಲಿ, ಅದೆಷ್ಟೇ ಹೊತ್ತ ಕಾಯ್ಬೇಕಾಗಿರ್ಲಿ, ಕಾದು ಕೇಕ್ ಕಟ್ ಮಾಡಿಸಿ ಬರ್ತಾನೆ. ಅವ್ರ ತಂದೆಗೆ ಬಹಳ ದುಃಖ ಇದೆ, ಆದರೂ ಅದು ಅವನಿಗೆ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಹಿತ್ತಲ ಗಿಡ ಮದ್ದಲ್ಲ. ಅವನ ತಂದೆ ತಾಯಿ ಮಾಡ್ತಾ ಇರೋ ತ್ಯಾಗ ತ್ಯಾಗ ಅನ್ಸ್ಕೊಳ್ಳಲ್ಲ, ಕರ್ತವ್ಯ ಅಂತ ಅನ್ಸ್ಕೊಳ್ಳುತ್ತೆ. ಅದಕ್ಕೆ ಅವನು ಅದಕ್ಕೆ ಬೆಲೆ ಕೊಡೋದಿಲ್ಲ. ತಂದೆ ತಾಯಿದು ಸುಖ ಆಗ್ತಾ ಇರೋ ಮುಖ, ಉದುರ್ತಾ ಇರೋ ಹಲ್ಲು, ಬೊಚ್ಚು ಬೀಳ್ತಾ ಇರೋ ಬಾಯಿ, ಹರಿದೋಗಿರೋ ಬಟ್ಟೆ, ಕಿತ್ತೋಗಿರೋ ಚಪ್ಪಲಿ, ಬಾಗ್ತಿರೋ ಬೆನ್ನು, ಇದ್ಯಾವುದು ಕಾಣೋದೇ ಇಲ್ಲ. ನೀವೇನೇ ಒಳ್ಳೇದು ಶುರು ಮಾಡ್ಬೇಕಂತಿದ್ರು, ಏನೇ ಖುಷಿ ಇದ್ರು ಅದು ಮನೆಯಿಂದ ಶುರು ಆಗ್ಲಿ, ಆಮೇಲೆ ಹೊರಗಡೆ ಹೋಗ್ಲಿ. ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತಂದ್ರೆ ಅದರಿಂದ ಯಾವ ಮೀನಿಂಗು ಇಲ್ಲ. ಏನೇ ಮಾಡಿದ್ರು ಮನೆಯವ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ. ನಾನು ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ಬಟ್ ಯೋಚನೆ ಮಾಡಿ ಮಾಡಿ. ಯಾರ್ಯಾರು ಇದನ್ನು ಕೇಳಿಸ್ಕೋಬೇಕು ಅಂತಿರುತ್ತೋ ಅವ್ರ ಜೊತೆನೂ ಶೇರ್ ಮಾಡಿ, ಯೋಚನೆ ಮಾಡಿ.